ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಗಂಡನೇ ತನ್ನ ಹೆಂಡತಿಯನ್ನು ಕಿಡ್ನಾಪ್ ಮಾಡಿದ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಹೌದು, ವರ್ಧನ್ ಎಂಟರ್ಪ್ರೈಸಸ್ ನ ಮಾಲೀಕ ಮತ್ತು ಚಿತ್ರ ನಿರ್ಮಾಪಕ ಹರ್ಷವರ್ಧನ್ ಮೇಲೆ ನಟಿ ಚೈತ್ರ ಆರ್ ಅವರು ಕಿಡ್ನಾಪ್ ಮಾಡಿರುವ ಆರೋಪ ಮಾಡಿದ್ದಾರೆ. ಹರ್ಷವರ್ಧನ್ ಮತ್ತು ಚೈತ್ರ ದಂಪತಿಗಳು ಈ ಹಿಂದೆ ಮದುವೆಯಾಗಿದ್ರು ಮತ್ತು ಇವರಿಗೆ ಒಂದು ವರ್ಷದ ಹೆಣ್ಣು ಮಗು ಕೂಡ ಇದೆ. ಆದರೆ ಕೌಟುಂಬಿಕ ಕಲಹದ ಹಿನ್ನೆಲೆ ಇವರಿಬ್ಬರ ನಡುವೆ ದೂರತನವು ಉಂಟಾಗಿದೆ. ಬಳಿಕ ನಟಿ ಮಗಳೊಂದಿಗೆ ಬೆಂಗಳೂರಿನಲ್ಲಿಯೇ ಬಂದಿದ್ದ ಕಾರಣ ಹರ್ಷವರ್ಧನ್ ಬೇಸರಗೊಂಡಿದ್ದಾರೆ. ಈ ಹಿನ್ನೆಲೆ ಹರ್ಷವರ್ಧನ್ ತನ್ನ ಸ್ನೇಹಿತ ಕೌಶಿಕ್ ಮೂಲಕ ಚೈತ್ರಗೆ ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ನೀಡುವ ಮೂಲಕ ಪಿಕಪ್ ಮಾಡುವ ನಿಯೋಜನೆ ರೂಪಿಸ್ತಾರೆ. ನಂತರ ಮೈಸೂರಿನ ರಸ್ತೆಯ ಮೂಲಕ ನೈಸ್ ರೋಡ್ನಲ್ಲಿ ಚೈತ್ರಳನ್ನು ಕಿಡ್ನಾಪ್ ಮಾಡಲಾಗ್ತದೆ. ಹರ್ಷವರ್ಧನ್ ಚೈತ್ರಳ ತಾಯಿಗೆ ಕರೆ ಮಾಡಿ, ನಿನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದೇನೆ, ನನ್ನ ಮಗಳನ್ನು ತಂದು ಒಪ್ಪಿಸಿದರೆ ನಿಮ್ಮ ಮಗಳನ್ನು ಸುರಕ್ಷಿತವಾಗಿ ಬಿಡುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾನೆ. ಈ ಪ್ರಕರಣದ ನಂತರ ಚೈತ್ರಳ ಸಹೋದರಿ ದೂರು ನೀಡಿದ್ದು ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.